ಇದ್ದ ದಿವ್ಸ ಬರೋಲ್ಲಕನ ಹಿಂಗ್ಯಾಕೆ ಮಾಡ್ತೀವ? ಕೆಲಸ ಇದ್ದ ದಿವ್ಸ ಬರಾಕ್ ಬರ್ತೈತಲ್ಲ, ಕೆಲಸ ಇಲ್ದ ದಿವ್ಸ ಯಾಕೆ?
ಪಾನಿಪುರಿ, welcome panipuri ಕೊಟ್ಟಾಳ ಅಶ್ವಿನಿ.
ಎಲ್ಲರೂ welcome drink ಕೊಡ್ತಾರೆ, ಇವ್ರು welcome panipuri ಕೊಟ್ಟಾರ.
Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದರೆ ಒಂದು ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಇವತ್ತಿನ ವ್ಲಾಗಿಗೆ welcome back.
Very good morning ಎಲ್ಲ ಮುಂದೆ ವೀಕ್ಷಕರೇ. ಫೈನಲಿ ಈಗ ನಾನು ಜಿಮ್ಗೆ ಇಲ್ಲಿ ಹೊಂಟು 3 ಡೇಸ್ ಆತ. ಇವತ್ತಿಂದ ನೆಹರು ಸ್ಟೇಡಿಯಮ್ಗೆ ಹೋಗಿ ಅಲ್ಲಿ ಜಾಗಿಂಗ್ ಮಾಡಿ, ಅಲ್ಲಿ ರನ್ನಿಂಗ್ ಮಾಡಿ, ಆಮೇಲೆ ನಾವು ಜಿಮ್ಗೆ ಹೋಗೋಣ ಅಂತ. ಮಜಾ ಆತು. ಫೈನಲಿ 8 ತಾಸು ನಿದ್ದೆ ಕೂಡ ಆತ. ಫುಲ್ ಮೈಂಡ್ ಫ್ರೆಶ್ ಆಗೈತಿ ಈಗ. Let's go. ಇರಲ್ಲ, ಭಾರಿ ಚಂದ ಕಾಣತ್ತೆ. ನಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಯಾಕಂದ್ರೆ ನಾ ಡಿಸೈನ್ ಗಿಸೈನ್ ಏನೂ ಗೊತ್ತಿಲ್ಲ, ಅವ ಏನು ಮಾಡ್ಯಾರ ಅವ್ರು ಅದನ್ನ. ಬಟ್ ಭಾಳ ಚಂದ ಕಾಣತ್ತಪ್ಪ. ನೋಡಿದ್ರೆ ನನ್ನ ಸ್ಟೆಪ್ಸ್ ಈಗ ಇಷ್ಟು ಚಂದ ಕಾಣತ್ತೀನಿ, ಪೇಂಟ್ ಅದ ಆದ್ಮೇಲೆ ಅಗ್ದಿ ಮಸ್ತ್ ಕಾಣ್ತದ. ಈಗ ಅಲ್ಲಿ ಹಿಂದೆ ದೇಸಾಯಿ ಅವ್ರದ್ದು ಐತ್ಲ, ಅದು ಹಿಂಗೆ ಹಂಗಿಲ್ಲ ಅದು. ಅದೇನೋ ಖಾಲಿ ಖಾಲಿ ಪೊಕಾಳ್ ಪೊಕಾಳ್ ಕಾಣ್ತತೆ. ಇದು ಅಗ್ದಿ ಭಯಂಕರ ಸ್ಟಡಿ ಅನ್ಸತ್ತೆ. ನಾ ಅವ್ರದ್ದು ನೋಡ್ಕೊ, ಅವ್ರು ನೋಡ್ ನೋಡ ನನಗೆ ತಲೆಯಾಗಿತ್ತ ಹಿಂಗೆ ಹಾಕ್ಸ್ಬೋದು ಅಂತ ಹೇಳಿ. ಏನಂದ ಏನು ಐಡಿಯಾ ಗೊತ್ತನ? ಬಾಜುಕ ಫುಲ್ ಅದನ್ನ ಇಷ್ಟು ಆ ಪಾರ್ಟ್ ಹತ್ತಿ ಹೋಗಾಕ ಇಷ್ಟು ಪಾಶ್ ಮಾಡೋದು ಅದನ್ನ ಅಂತಂದ್ರೆ ಫುಲ್ ಪ್ರೀಮಿಯಂ ಅನ್ಸ್ಬೇಕು. ಎಂಟ್ರ್ ಹಾಕ್ಲಿ ಮಂದಿ ಹಾವು ಹಿಂಗೆ ಅನ್ಸ್ಬಾರ್ದಲ್ಲ, ಮತ್ತೆ ಯಾರ್ದು ಹಿತ್ಲ ಬಂದಪ್ಪ ಅಂತ. 8:20 ಆಗೈತಿ. ನಾನು ನೆಹರು ಸ್ಟೇಡಿಯಮ್ಗೆ ಹೋಗಿ ಬರ್ತೇನೆ ಈಗ, ಆಮೇಲೆ ಜಿಮ್ಗೆ ಹೋಗಿ ಬರ್ತೇನೆ. ಜಿಲ್ಲಾ ಕ್ರೀಡಾಂಗಣ ಬೆಳಗಾವಿಗೆ ಬಂದೇನೆ. ಇಲ್ಲೊಂದು ಇವತ್ತು 3 ಕಿಲೋಮೀಟ್ರ್ ಮಾಡ್ತೇನೆ, because ಜಾಸ್ತಿ ಲೇಟ್ ಆಗೈತೆ ಜಿಮ್ಗೆ ಹೋಗಕ್ಕೆ, ನಮ್ಮ ಟ್ರೈನರಿಗೆ ಲೇಟ್ ಆಗ್ತದೆ. ರೈಟ್, ಸೊ ಒಂದು 2 ಕಿಲೋಮೀಟರ್ಸ್ ಜಾಗಿಂಗ್ ಮಾಡಿದೆ, ನಡು ನಡು ಸ್ಪ್ರಿಂಟ್ ಮಾಡಿ. ಆ್ಯಕ್ಚುಲಿ ನಾಳೆಯಿಂದ 4 ಟು 5 ಕಿಲೋಮೀಟರ್ಸ್ ಮಾಡೋಣ. ಭಾಳ ದಿವಸ ಆದ್ಮೇಲೆ ಬಂದೇನಲ್ರಿ, ಹಿಂಗಾಗಿ ಒಮ್ಮೆ ಇದು ಬೇಡ ಅಂತ ಇಷ್ಟಕ್ಕೆ ಮುಗಿಸಿದೆ. ಯಾಕಂದ್ರೆ ಇನ್ನೂ ಹೋಗಿ ಮೋರ್ ದೆನ್ ಒಂದು ತಾಸು ಜಿಮ್ ಕೂಡ ಮಾಡೋದೈತಿ. ಬಟ್ ನನ್ನ ಟ್ರಾನ್ಸ್ಫಾರ್ಮೇಷನ್ ಜರ್ನಿ ನೋಡ್ತೀರಿ, 70 ಟು 80% ಆಫ್ ಜನ ಇನ್ಸ್ಪೈರ್ ಆಗ್ತೀರಿ. ಇಷ್ಟ ಆಯ್ತು ನೋಡ್ರಿ. ಅಡ್ಡಿ ಜಿಮ್ಗೆ ಹೋಗೋಣಂತ ಪಟ ಪಟ. ಒಂದು ತಾಸು ಮೇಲೆ ಹೋಗತ್ರಿ ವರ್ಕೌಟ್ ನಂದು. ಆಮೇಲೆ ಏನೈತಿ, ಅಡ್ಡಿ ಇಲ್ಲ, ಚಲೋ ಐತಿ, ಮಜಾ ಬರಾಕತ್ತ, ಸೆಟ್ಟು ಆತು ನನಗೆ. 8 ಗಂಟೆಗೆ ಬಿಟ್ಟಿದ್ನಿಲ್ಲ, 11 ಆತು. ಸೊ ನನ್ನ ವರ್ಕೌಟ್ ಹಿಂಗಿರ್ತೈತೆ, 9, 10, 11 ಹಿಂಗೆ ಮಾಡಿದೆ ಅಂದ್ರೆ ಆಮೇಲೆ ವಿತ್ ಅಂತ high protein diet 3 to 4 ಮಂತ್ಸ್ನಾಗ ಅಗದಿ ಡೀಸೆಂಟ್ ಕಾಣಕ್ಕೆ ಸ್ಟಾರ್ಟ್ ಆಗ್ತೀನಿ. ನೋಡೋಣ, ಚಲೋ ಮಾಡ್ದೈತಿ. ಎಲ್ಲೈತದ?
ಅಲ್ಲ ಅಲ್ಲ ಅಲ್ಲಿ.
ನೋಡ.
ಹುಡ್ಕಾತದ ನಾನು ಅಷ್ಟೇ.
Zoo zoo.
Lily ಝೂನೇ ಹಾಕ್ಯಾವ ನೀನು. ಝೂನೇ ಆಗದ್ರಿ ಬೇಟ, ಅಲ್ಲೇ ಇರ್ಬೇಟ ನೀವು ಸ್ವಲ್ಪ ದಿನ. ಏ, ಸ್ವಲ್ಪ ದಿನ ಅಂತ ನೋಡಿ, ಸ್ವಲ್ಪ ಹೊತ್ತು. ಅಲ್ಲ, ಈಗ ಐಶ್ವರ್ಯ 60 kg ಅದಾಳ. ಮೋಸ್ಟ್ಲಿ ಇನ್ನೊಂದು ತಿಂಗಳು ಹೆಚ್ಚು ಕಡಿಮೆ ಡೆಲಿವರಿ ಆಕತಿ. ಅವಾಗ 65 ಆದ್ರೆ ಭಾಳ.
ನಾನು ಡೆಲಿವರಿ ಆದ್ಮೇಲೆ ತಪ್ಪಿದ್ರೆ ಹೆಂಗಿದ್ನಿ ಹಂಗೆ ಇರ್ತೀನಿ.
Very good. Egg ಬಿಸಿ ಬಿಸಿ ಅವಲಕ್ಕಿ. ಅವಲಕ್ಕಿನಾಗ ಆ್ಯಕ್ಚುಲಿ ಏನಾಗ್ತಾವೆ, ಅವ್ರು ಮುಂಜಾನೆ ಮಾಡಿಟ್ಟಿರ್ತಾರೆ, ಮೆತ್ತಗಾಕ್ಕವು. ಸೊ ಐಶ್ವರ್ಯ ಅಂದ್ರೆ ಸ್ವಲ್ಪ ಹಾಲು ಹಾಕೊಂಡು ಬಿಸಿ ಮಾಡ್ಕೊಂಡು ನೋಡೋಣ. ನಿಮಗೆ ಹೇಳ್ತೇನೆ ಕರೆಕ್ಟ್ ಆಗೈತೋ ಇಲ್ಲೋ. ಫಸ್ಟ್ ತುತ್ತು ತೊಗೊಂಡು ಹೇಳ ನಿಮ್ಗೆ. ಆ್ಯಕ್ಚುಲಿ ಸಾಫ್ಟ್ ಆಗಿದೆ. Good idea. Proper routine set ಆಗ್ಬಿಟ್ಟೈತೆ ನೋಡ್ರಿ. 12 ಗಂಟೆಗೆ ಕರೆಕ್ಟ್ ಲಾಗಿನ್ ಆಗ್ಬಿಡ್ತೀನಿ. ಆ್ಯಕ್ಚುಲಿ ಆಫೀಸ್ ಟೈಮಿಂಗ್ ಇರೋದು 2ರಿಂದ ರಾತ್ರಿ 12. ಬಟ್ ನಾ ಏನು ಮಾಡ್ತೀನಿ, 12 ಗಂಟೆಗೆ ಲಾಗಿನ್ ಆಗಿ 3:30 ಮಟ ನಾನ್ ಸ್ಟಾಪ್ ವರ್ಕ್ ಮಾಡ್ತೀನಿ. ಏನೇನು ಡೆವಲಪ್ಮೆಂಟ್ ವರ್ಕ್ ಐತೆಲ್ಲ ಮುಗಿಸ್ಕೋತೀನಿ. ಅದಾದಮೇಲೆ ಊಟ ಮಾಡಿ ಒಂದು ಹಾಫ್ ಆನ್ ಅವರ್ ನ್ಯಾಪ್ ತೊಗೋತಾನೆ. ಯಾಕಂದ್ರೆ ಫುಲ್ ಹೆವಿ ವರ್ಕೌಟ್ ಆಗಿರ್ತದಲ್ಲ, ಹಿಂಗಾಗಿ ಸ್ವಲ್ಪ ಲೈಟಾಗಿ ನ್ಯಾಪ್ ತೊಗೊಂಡಿರ್ತೀನಿ ಮಧ್ಯಾಹ್ನ. ಯಾಕಂದ್ರೆ ಮತ್ತೆ ರಾತ್ರಿ 11 ತನಕ ಜಗ್ಬೇಕಲ್ರಿ. ಆಮೇಲೆ ನೀವು ಅಂತಿರ್ಬೇಕು, ಅಣ್ಣ ಮತ್ತು ಲಘು ಲಾಗಿನ್ ಆಗಿರ್ತಿ, ಮತ್ತು ಯಾಕೆ ಲೇಟ್ ಲಾಗೌಟ್ ಆಗ್ತಿ ಅಂತ. ಒಮ್ಮೊಮ್ಮೆ ಲಘುನು ಲಾಗೌಟ್ ಆಗಿರ್ತೀನಿ, it depends. ಕಾಲ್ ಇದ್ವು ಅಂತಂದ್ರೆ ಅವಾಗ 11, 11:30 ತನಕ ಕುಂಡಿರ್ತೀನಿ. ಬಟ್ ಅನ್ಕೊಂಡೇನಿ 11 ಆದಮೇಲೆ ಲ್ಯಾಪ್ಟಾಪ್ ಆ್ಯಟ್ ಎನಿ ಕಾಸ್ಟ್ ಬಂದ್ ಅಂತೇಳಿ. Because ಯಾಕಂದ್ರೆ ನೆಕ್ಸ್ಟ್ ಮತ್ತೆ 7:30ಗೆ ಹೇಳ್ಬೇಕು, ಹೌದಿಲ್ಲ? ಜಗ್ಗಿದೆ ಅಂದ್ರೆ ಹೇಳಕ್ಕೆ ಬರಂಗಿಲ್ಲ. ಫಸ್ಟ್ ಕ್ಲಾಸ್ ಕಾಫಿ ಕುಡಿಯೋಣಂತ. ನಾವು ಮಸ್ತ್ ಕಾಫಿ ಕುಡಿಯೋಣಂತ.
5844044.
ಅವ್ರೇನೋ ಐಶ್ವರ್ಯನ ಹೆಲ್ಪ್ ಮಾಡತ್ತ ಅಪ್ಪರಿಗೆ. ಸೊ ನನ್ನ ಆಫೀಸು ಮಸ್ತ್ ನಡ್ದದ ಈಗ. ಆ್ಯಂಡ್ ಈಗ ಜಸ್ಟ್ ನೋಡಿದೆ, ಮಮ್ಮಿನೂ ಬಂದಾರಿಲ್ಲಿ. ಈ ಎಷ್ಟೆಲ್ಲ ಹೆಂಗಾಗೈತೆ ತಗೋ ನೋಡ. ಈ ಎಷ್ಟೆಲ್ಲ ಹೆಂಗಾಗೈತಿ? I'm just joking, ma. This is not hairstyle. ಅಲ್ಲೇ ನಿಲ್ಬೇಕು ನೀನು. ಎದಕ್ಕೆ ಇದು ಮಾಡ್ಬೇಕು ಹೇಳ್ಬೇಕಾರೆ ಊಟಕ್ಕೆ ಕರ್ಕೊಂಬರುವಲ್ಲಕ್ಕ.
ಹೌದಲ್ಲ?
ಹೌದು.
ಊಟಕ್ಕೆ ಕರ್ಕೊಂಬರೋದು ಒಮ್ಮೆ ಮತ್ತೆ.
ಹಾಂ, ನಾಲ್ಕು ನಾಲ್ಕು ಐದೈದು ಸಲ ಹೋಗೋದು ಬರೋದು. ಇಲ್ಲಾದ್ರೂ ಕುಂಡ್ರೋದು, ಅಲ್ಲಾದ್ರೂ ಕುಂಡ್ರೋದು, ಹೌದಿಲ್ಲ?
ಅಲ್ರಿ, ನಿಮ್ಮ ಏನಾರ ಕರ್ಕೊಂಡು ಹೋಗಿ ಅಂತ.
ಕೆಲಸ ಇದ್ದ ದಿವ್ಸ ಬರೋಲ್ಲಕನ, ಹಿಂಗ್ಯಾಕೆ ಮಾಡ್ತೀವ? ಕೆಲಸ ಇದ್ದ ದಿವ್ಸ ಬರಾಕ್ ಬರ್ತೈತಲ್ಲ, ಕೆಲಸ ಇಲ್ದ ದಿವ್ಸ ಯಾಕೆ?
ಲೈಟ್ ಹಚ್ಚ.
ನಾನು ಮೋಸ್ಟ್ಲಿ ನೆಕ್ಸ್ಟ್ ಸ್ಯಾಟರ್ಡೇ ಬೇಕಾಗ್ಬೋದು ಅವ. ಯಾಕಂತಂದ್ರೆ ಎರಡು ಕಾಲೇಜ್ಗೆ ಹೊಂಟೆ ನಾನು. 300 ಕಿಲೋಮೀಟ್ರ್ ಡ್ರೈವಿಂಗ್ ಹೋಗೋದು ಬರೋದು, ಎರಡು ಕಾಲೇಜ್ನಾಗ ಎರಡೆರಡು ತಾಸು ಭಾಷಣ, ಸುಸ್ತಾಗ್ಬಿಡ್ತೇನೆ. ಹಾಂ, ಹೋಗೋ ಮುಂದೆ ನಂಗೂ ಸ್ವಲ್ಪ ಮಜಾ ಬರ್ತೈತೆ, ನಾ ಹೊಡಿತೇನೆ, ಫ್ರೆಶ್ ಇರ್ತೇನೆ. ಆಮೇಲೆ ಭಾಷಣ ಎಲ್ಲ ಮುಗಿಸ್ಕೊಂಡು ಬರೋ ಮುಂದೆ ನಾವು ಹೊಡಿವಲ್ಲ.
ಹ್ಞೂ.
This is the plan.
I only told you to take
ಅಲ್ಲ, ಸ್ಯಾಟರ್ಡೇನಿಂದ ನೆಕ್ಸ್ಟ್ ಸ್ಯಾಟರ್ಡೇ ಇಲ್ಲಿರ್ತೀವೋ ಎಲ್ಲಿರ್ತೀವೋ ಗೊತ್ತಿಲ್ಲಲ್ಲ.
ಹ್ಞೂ.
ಗ್ರ್ಯಾಜುಯೇಷನ್ ಡೇಸ್ ನೆನಪಾಗತ್ತಾವ, ಡೈಲಿ 2.5-3 ತಾಸು ವರ್ಕೌಟ್ ಮಾಡೋದು.
ಚಾ ಕುಡಿಯಕ್ಕೆ ಬರ್ತಿದ್ರು ಅವ್ರು.
ಡೈಲಿ 2.5-3 ತಾಸು ವರ್ಕೌಟ್.
ಭಾಷಣ ಮಾಡಿದ್ರಲ್ಲ.
ಹ್ಞೂ.
ಒಮ್ಮೆ ನೋಡಿ, ಡೈಲಿ 2.5-3 ತಾಸು ವರ್ಕೌಟ್, ಒಟ್ಟೆ ಸುಸ್ತ ಆಗಂಗಿಲ್ಲ ನನಗೆ. ಸುಸ್ತು ಅನ್ಸಂಗನೇ ಇಲ್ಲ.
ಹೆಂಗೆ?
ಗೊತ್ತು, ಮೊದ್ಲಿಂದನೂ ಹಂಗೈತೆ ನನ್ನ ಸ್ಟೆಮಿನಾ, ಒಟ್ಟೆ ಸುಸ್ತು ಅನ್ಸಂಗಿಲ್ಲ.
ಏನಾಗಿತ್ತು ಹಾರ್ಟ್ ಅಟ್ಯಾಕ್?
ಹಾಸ್ಪಿಟಲೈಸ್ ಆಗಿದ್ದ ಅವ್ನು ಬೆಂಗಳೂರಾಗ ಇವತ್ತು.
ಯಾರು ತೀರ್ಕೊಂಡ್ರು?
BF Aligar sir ಅಂತ ನಮ್ಮ
ರವಿ ಹೋಗಿರ್ಬೇಕಲ್ಲ ಅಲ್ಲಿ ನೋಡಕ್ಕೆ.
ಏನು ಗೊತ್ತಿಲ್ಲ, ನೀವು ಕಾಪಿ ಹಾಕ್ಯಾನ.
ಗೊತ್ತೈತಿ, ಹೆಸರಂತೂ ಗೊತ್ತೈತಿ, ಮುಖಾನೂ ಗೊತ್ತಿರ್ಬೇಕು, ಅಜ್ಜಾನ್ ಫ್ರೆಂಡ್ ಅದಲ್ಲ.
ಸಾಹಿತ್ಯ ಸಮ್ಮೇಳನದಾಗ ನನಗೆ ಧ್ವಜ ಕೊಟ್ರಲ್ಲ ಕನ್ನಡ ಪ್ರೊಫೆಸರ್ ಒಂದೇ.
ಮೊನ್ನೆ?
ಹ್ಞೂ.
ಅವ್ರು ತಿರ್ಕೊಂಡ್ರೆ.
ಹ್ಞೂ.
ಗಂಟೆ 3:25. ಓ ಇಲ್ಲ.
ನಿಮ್ಮ ಸಿದ್ದು ಏನೋ ಮಾಡೋಣ.
ಇಲ್ಲ ಇಲ್ಲ ಇಲ್ಲ, ನಮ್ದಲ್ಲ. ಜಿಮ್ನಾಗ ಇವತ್ತು ಹಂಗಾಗತ್ತಿತ್ತು.
ಗೊತ್ತಾತ್
10 ನಿಮಿಷ ಕರೆಂಟ್ ಹೊಂಟಿತ್ತು ಜಿಮ್ನಾಗ.
ಸಿದ್ದಪ್ಪ ಏನೋ ಮಾಡೋಣ.
ನಂಗೆ ಈಗ ಹಸಿವು ಆಗೈತೆ. ಪಟ್ನ ಊಟ ಮಾಡಿ ನಾನು ಪಟ್ನ ನ್ಯಾಪ್ ತೊಗೊಂಡು 15 ಮಿನಿಟ್ಸ್ ಮತ್ತು I to get start. ಮಸ್ತ್, ಬರ್ರಿ ಊಟ ಮಾಡೋಣ ಅಂತ. ಇದು ಪುಣಾನಾಗಿನ ಮಜ್ಜಿಗಿದೆ, ಉಪ್ಪಿನಕಾಯಿ, ಕೆಂಪಲ್ಲೆ, ಆಮೇಲೆ ಜುಣುಕ, ರೊಟ್ಟಿ. ಮಸ್ತ್ ತಿನ್ನೋಣಂತ. ಆ್ಯಕ್ಚುಲಿ ಎಗ್ ಒಂದು ಬೇಕಾಗಿತ್ತು, ಬಟ್ ಈಗ ಯಾರು ಕುದಿಸ್ಕೊಂಡು ಕುಂಡೋರು?
ಬೆಳಗಾವಿಗೆ ಬಂದಾಗಿಂದ ರೀ ಆಕಾಶ ಕಂಟೆಂಟ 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 ಕಂಟೆಂಟ, ಜಸ್ಟ್ ಒಂದ ಮಿಸ್ ಮಾಡೋರು. ನನಗೆ ಸ್ವಲ್ಪ ತಲೆ ಕೆಡಾತದ because continuously work ಮಾಡ್ಯಾನ, ಅದಕ್ಕೆ.
ವೋಲ್ಟೇಜ್ ಚೆಕ್ ಮಾಡತ್ತಾರಂತವ್ರೆ. ಹಚ್ಚಿದ್ದೆಲ್ಲ ಬ್ಲಾಸ್ಟ್ ಆಗತ್ತವ ಮಷಿನ್ಗಳು. ಇದು ನೋಡ್ರಿ, ಇದನ್ನ ಎಣಿ ಮನ್ಯಾಗ ಯೂಸ್ ಮಾಡೋದು ತಂದಿಲ್ಲ, ಇಟ್ಬಿಟ್ಟಾರ ಹಿಂಗೆ ಒಟ್ಟೆಲ್ಲ. ಬಾಳೆ ಗಿಡ ಒಂದೇ ಉಳ್ದತ್ತೆ. ಅದಾವಲ್ಲ, ಎರಡು ಅದಾವ. ಕರಿಬೇವು ಗಿಡ ಎರಡು ಅದಾವ. ತೆಂಗಿನ ಗಿಡಕ್ಕೆ ಏನು ಕಮ್ಮಿ ಇಲ್ಲ ಬಿಡ್ರಿ ರಗಡ. ಬೇಜಾರಾಗ್ತೈತೆ ರೀ. ಇದು ಅವಕಾಡೋ ಗಿಡ ಆಲ್ಮೋಸ್ಟ್ ಹೋಗೇ ಬಿಟ್ಟದ್ದು. ಎಷ್ಟು ಮಯೂರಿ ಬರ್ದಂದು ಚಿಗುರ್ತತ್ತ. ಹಾಂ, ಚಿಗರತ್ತದ. ಮಮ್ಮಿ ಪಪ್ಪ ಹೇಳಿದ ಪ್ರಕಾರ ಇಲ್ಲಿ ತನ ಆಗಿತ್ತಂತ. ಎಲ್ಲ ಬಿಟ್ಟು ಗೋಟ್ಗಳಿಗೆ ಇದು ಗಿಡ ಸಿಕ್ತ. ಸ್ಟೆಪ್ಸ್ ನಮ್ಮ ಕ್ಲೌಡ್ ಫ್ರೇಮ್ ಆಫೀಸ್ಗೆ ಮ್ಯಾಲೆ ಒಂದು ಕಟ್ಟತ್ತಾರೆ, ಅಲ್ಲಿ ಹೋಗಕ್ಕೆ. ಫುಲ್ ಇದನ್ನು ಪ್ರೀಮಿಯಂ ಪಾಶ್ ಆದ್ಮೇಲೆ ನಿಮ್ಗೆ ತೋರಿಸ್ತೇನೆ. ಈಗ ಸದ್ಯಕ್ಕಂತ ಇಷ್ಟ ಆಗೈತೆ. ಅರ್ಶಿನದ ಕೆಳಗೆ ಅರ್ಶಿನದ ಗಿಡ ಐತಿ, ಅದ್ರ ಹೂವು ಅಂತ ಇಷ್ಟು ಚಂದ ನನಗೆ ಗೊತ್ತೇ ಇಲ್ಲ. ಯಾರೋ ತಂದು ಕೊಟ್ಟಾರ ಅಂತ ತಿಳ್ಕೊಂಡು ಸವಕಾರಗಳು.
ನಾ ಮಾಡೇನಿ.
ನಾನು ಹಂಗೆ ಯಾರೋ ಬುಕ್ಕೆ ಕೊಟ್ಟಾನೆ, ಸಬ್ಸ್ಕ್ರೈಬರ್ ಯಾರೋ ಕೊಟ್ಟಾರ ಅಂತ ತಿಳ್ಕೊಂಡೇನಿ.
ಗಂಟೆ 5:30 ಆಗೈತಿ. ನಾಳೆಯಿಂದ ಎರಡು ಎರಡು ಮಾಡ್ಕೊಳಂತು. ಈಗ ನಾನು ಸ್ವಲ್ಪ ಇವತ್ತು ಇಂಪಾರ್ಟೆಂಟ್ ವರ್ಕ್ ಐತೆ ಆಫೀಸದ್ದು. ಲಿಲ್ಲಿ ಅವರೇ, ನಮ್ಮ ಸಾಕ್ಸ್ ತೊಗೊಂಡು ಎಲ್ಲಿ ಹೊಂಟಿರಿ? ಬರ್ರಿ ಇಲ್ಲಿ.
ಆಕಾಶ, ಅದು ಅರ್ಶಿಣದ ಹೂ ನೋಡೋದು ಗಾರ್ಡನ್ ತಂದಿಟ್ಟೇನೆ.
ಅದ ತೋರಿಸ್ತೆ ಅಗಳ, ಭಾರಿ ಚಂದ ಕಾಣತ್ತೆ.
ನೋಡಿಲ್ಲ.
ಅಡಿಗೆ ಮನೆ ಇಟ್ಟಾಗ ನೋಡಿದ್ದೆ.
It looks like artificial, but most of the people don't know that is ಅರ್ಶಿಣದ turmeric flower.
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 Very good morning ಎಲ್ಲ ಮುದ್ದು ವೀಕ್ಷಕರೇ. ನೋಡ್ರಿ, ಜಿಮ್ ಇಷ್ಟು ನಂದು ಮಸ್ತ್ ರುಟೀನ್ ಚಲೋ ಮಾಡ್ಕೊಂಡ್ಬಿಟ್ಟೆನಲ್ಲ. 7 to 8 hours ನಿದ್ದೆ, ಅದರ ಅರ್ಥ 7 ಅವರ್ಸ್ ಮೇಲೆ 8 ಅವರ್ಸ್ ಕೆಳಗೆ ಅಷ್ಟು ನಿದ್ದೆ. ಆ್ಯಂಡ್ ನಮ್ಮ ಜಿಮ್ಮು ಇವೆರಡು, ಆಮೇಲೆ ಫುಡ್ಡು ಆಲ್ಮೋಸ್ಟ್ ಡಯಟ್ 80% ಕ್ಲೀನ್ ಐತಿ. So I am excited because ಏನಾಗ್ತೈತಿ, ನನಗೆಲ್ಲ ವರ್ಕ್ ಭಾಳ ಇರ್ತದಲ್ಲ, ಹಿಂಗಾಗಿ ಪ್ರಾಪರ್ ಸ್ಲೀಪು ಇಲ್ಲ ಅಂತಂದ್ರೆ ಲಥಾರ್ಜಿಕ್ ಆಗ್ತದೆ. ಲಥಾರ್ಜಿಕ್ ಆದ್ರೆ ವರ್ಕ್ ಮಾಡೋಕ್ಕಾಗೋದಿಲ್ಲ. ಇಷ್ಟಂತೂ ನಾ ತಿನ್ನಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಈಗ ನಾವು ವೇಟ್ ಲಾಸ್ ಜರ್ನಿನ. ಪಟ ಪಟ ರೆಡಿಯಾಗಿ ಹೋಗೋಣ ಅಂತ. 9ರಿಂದ 10 ಹೋಗಿರ್ತೇನೆ, ಅಂದ್ರೆ 10:30 ತನಕ. ಪರ್ ನ್ಯೂಸ್ ನೋಡೋಕೋತ ಕೂತಾರಲ್ಲ. ಹೇಳ ಐಶು, ಗೆಡಪ್ಪ ಐಶು, ಐಶು ಹೋಯ್ ಬರ್ಲೆ, ಬಾಯ್. ಎಲ್ಲ ರೆಡಿ ಮಾಡ್ಕೊಳತ್ತಾರ, ತುಂಬ್ತಾರೆ ಈಗ ಅದನ್ನ ಪೂರ್ತಿ ಸ್ಲ್ಯಾಪ್ ಹಾಕ್ತಾರ ಪಾರ್ಟ್. ಬುಲ್ಲಿ ಹೋಯ್ ಬರ್ತೇನೆ, ಬಾಯ್. ಇದೆ ನೋಡ್ರಿ ನಮ್ಮ ಜಿಮ್. ದೇವ್ರಿಗೆ, ಹನುಮಾನ್ ದೇವ್ರಿಗೆ ನಮಸ್ಕಾರ ಮಾಡಿ ಪಟ ಪಟ ಹೋಗೋಣಂತ. ಇಲ್ಲಿ ಹೋಗಿ ಈ ಹೊತ್ತಿಗೆರ ನಿಮ್ಮ ಅಣ್ಣನ ಹೆಸರು ಸ್ಕ್ಯಾನ್ ಮಾಡಿ ಮುಗೀತು ನೋಡ್ರಿ, ಡೋರ್ ಓಪನ್ ಆಕತಿ. ಇವತ್ತು ಫುಲ್ ಫಂಕ್ಷನಲ್ ಟ್ರೈನಿಂಗ್ ಐತೆ, ಅದ್ರಾಗ treadmill also is a part. ಏನು ಮಸ್ತ್ ಅನ್ಸತ್ತೆ ಹೊರಗಿಂದ ಎಲ್ಲ ಹೊರಕ. ಜಿಮ್ಮು ಭಾಳ ದೊಡ್ಡದೈತಿ.
ಸೊ ನೀವು ನೋಡ್ಬೋದ್ರಿ, ಇಲ್ಲಿ ಆಕಾಶ್ ವೇಟ್ ಟ್ರೈನಿಂಗ್ ಮಾಡತ್ತಾರ. ಸೊ ಅವ್ರದ್ದು ಪರ್ಸ್ನಲ್ ಟ್ರೈನರ್ ಬೆಳಗಾವಿನಾಗೂ ಹಚ್ಚಾರಿ, ಪೂನಾನಾಗಿದ್ದಾಗೂ ಪೂನಾನಾಗೂ ಪರ್ಸ್ನಲ್ ಟ್ರೈನರ್ ಇದ್ರು. ಸೊ ಇವಾಗ ಇಲ್ಲಿ ಬೆಳಗಾವಿನಾಗ ಮಾಡತ್ತಾರೆ. ಡೈಲಿ ಒಂದು 2 ಅವರ್ಸ್ ವರ್ಕೌಟ್ ಮಾಡತ್ತಾರ, ಅದಕ್ಕಾಗಿ ಡೆಡಿಕೇಟ್ ಮಾಡಿಟ್ಟಾರ. ಪಾಪ ಭಯಂಕರ ಹೆಕ್ಟಿಕ್ ಶೆಡ್ಯೂಲ್, ಬಟ್ ಅದ್ರಾಗೂ ಇದನ್ನು ಮ್ಯಾನೇಜ್ ಮಾಡತ್ತಾರ.
ಈ ವರ್ಕೌಟ್ ಆತ್ರಿ. ಸ್ವಲ್ಪ ಪ್ರೋಟೀನ್ ತೊಗೊಂಡು ಫುಲ್ ಬಾಡಿ ಮಸಾಜ್ ಮಾಡಿಸ್ಕೊಳ್ಳೋಂತ ಇವತ್ತು ರಿಲ್ಯಾಕ್ಸಾಗಿ.
ಸೊ ಬಸ್ ಮಸ್ತ್ ಈಗ ಫುಲ್ ಬಾಡಿ ಮಸಾಜ್ ತೊಗೊಳೋಣ ಅಂತ. ನಾನಂತರೂ ಫುಲ್ ವಾರ ವರ್ಕೌಟ್ ಮಾಡಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟೇನಿ. ಪ್ರಣವ್ ಅಲ್ಲ ನಿಮ್ಮ ಹೆಸರು? ಪ್ರಣವ್ ಅವ್ರು ನಮ್ಮ ಪರ್ಸ್ನಲ್ ಟ್ರೈನರ್. ನಡ್ರಿ, ಮಸಾಜ್ ತೊಗೊಂಡೇರಿ, ಮನೆಗೆ ಹೋಗೋಣಂತ ನಾಷ್ಟ ಮಾಡಿ ನಮ್ಮ ಆಫೀಸ್ ಸ್ಟಾರ್ಟ್. ವರ್ಕೌಟ್ ಆಯ್ತು, ಮಸಾಜ್ ಆಯ್ತು. Let's go home ನಾವು. ಆ್ಯಕ್ಚುಲಿ ವೀಕೆಂಡ್ ಇದ್ರೆ ಇವತ್ತು ನಮ್ಮ ಆಫೀಸ್ ಐತೆ. ನಮ್ಮ ಬರ್ಗ್ ಮ್ಯಾನ್ ತೊಗೊಂಬಂದೇನಿ, ನೆಕ್ಸಾನು ತಂದಿಲ್ಲ, ಸಫಾರಿನೂ ತಂದಿಲ್ಲ. ಇಡ್ಲಿ ತಿನ್ನಕ್ಕೆ ಬಂದೇನೆ. ಗಂಟೆ 12. ಇವತ್ತು ಎಂಡೂರೆನ್ಸ್ ಸ್ಟ್ರೆಂತ್ ಟ್ರೈನಿಂಗ್ ಮಾಡಿ ಮಸಾಜ್ ಮಾಡಿಸ್ಕೊಂಬಂದೇನೆ. ಇಲ್ಲಿ ಇದಕ್ಕೆ ಹೋಗಿದ್ದೆ ಅಲ್ಲಿ ವಿಜಯ ಹಾಸ್ಪಿಟಲ್ ಬಾಜುಕ. ಅವ ಇಲ್ಲೇ ಇಲ್ಲ. ನಾ ತಿಂತಿದ್ನಲ್ಲ ಡಬ್ಬ ಕಡೆ, ನಂಗೆ ಗೊತ್ತಾಗಲಿಲ್ಲ, ಬಟ್ ಅವ ಗೊತ್ತು ಹಿಡ್ದ, ನಿಮ್ಮ ಮಮ್ಮಿ ಆಕ್ಸಿಡೆಂಟ್ ಆಗಿತ್ತು, ನೀವು ಆ ಕಡೆ ಬಂದಿರಲ್ಲ ತಿನ್ನಕ್ಕೆ ನಮ್ಮ ಕಡೆ ಅಂತ. ಅಂದ್ರೆ ಇವಂದು ಚಲೋ ಐತಿ, ಬಟ್ ಅವಂದು ಇನ್ನೂ ಮಸ್ತ್ ಇತ್ತು ಫ್ಲೇವರ್. ಅವ್ರ ಅಂಕಲ್ ಆಂಟಿ ಇರ್ತಿದ್ರಲ್ಲ, ಬಂದ್ ಮಾಡ್ಕೊಂಡು ಹೋಗ್ಯಾರ ಅವ್ರು. ಈಗ ಒಂದು 15 ನಿಮಿಷ ಆಯ್ತು ನಂಗೆ ಊಟ ಮಾಡೋಕೆ. ಅದಾದ್ಮೇಲೆ ವರ್ಕ್ಶಾಪ್ ಒಂದು ಐತಿ ಇವತ್ತು. ಲಿಲ್ಲೇಶ್ವರ್ ಗಾಬ್ರೇಶ್ವರ್.
ನೋಡಪ್ಪ, ಅಲ್ಲಿ ನೀರು ಬೀಳಾಕತ್ತಾವನು.
ನಮ್ಮ ಶೂಸ್ ಬಂದವ್ರಿ, ಮಸ್ತ್ ರನ್ನಿಂಗ್ ಶೂಸ್ ಹಾಕೊಂಡು ಓಡ್ತಾನೆ ಇರೋದ್ಲಿ ಇಲ್ಲಿ. ದಗ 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 ದಗ. ಓ, ಐಶ್ವರ್ಯ ಅವ್ರು ಇಲ್ಲೇ ಇದ್ದಾರೆ. ಊಟಕ್ಕೇನು ಗ್ಲಾಸ್ ಮೆಂತೆ ಪಲ್ಯ, ಜುಣುಕ, ರೊಟ್ಟಿ ಹೊಡಿಯೋಣ ಅಂತ. ಎಗ್ ಇದ್ರೆ ಚಲೋ ಆಗ್ತಿತ್ತು, ಬಟ್ ಎಗ್ ಕುದ್ಸಕ್ಕೆ ಟೈಮ್ ಇಲ್ಲ. ಹಿಂಗೆ ಆಗ್ತದೆ ನೋಡ್ರಪ್ಪ, ಏನು ಮಾಡ್ತೀರಿ? ಅಷ್ಟು ಹೆಕ್ಟಿಕ್ ಆಗೈತೆ. ಇಟ್ಟು ಎಷ್ಟೋದು ಬಂದತ್ತ, 5 ನಿಮಿಷ ಬಂದಿಲ್ಲ, ಅದನ್ನೇ ಹೇಳತ್ತ ನಾನು. ಸಾಕಾತ್ ನೋಡ್ರಿ, ಇವತ್ತು ಫುಲ್ ಹೆಕ್ಟಿಕ್ ವರ್ಕ್ ನಡ್ದತ್ ನಂದು.
ಒಂದು ಓವರ್ಫ್ಲೋ.
ತಗೋರಿ ಶೂಸ್, ಅನ್ಬಾಕ್ಸಿಂಗ್ ಮಾಡ್ರಿ ನೋಡೋಣ.
ಏ, ಎಲ್ಲೇ ಹೊಂಟಾರ ನೋಡೋದಿಲ್ಲ.
ಹಿಡೀರಿ, ಇದನ್ನ ಹರಿತೇನೆ.
ಎಲ್ಲೇ ಬಾತ್ರೂಮ್ನಾಗ.
ಹಿಡೀರಿ ಲಗುನ ಜಗ್ರಿ.
ನಾ ಯಾಕದು?
ನೋಡ್ರಿ ಶೂಸ್,
ಕೆಳಗಿಟ್ಟು ನೋಡು.
ರನ್ನಿಂಗ್ ಶೂಸ್ ಕರೆಕ್ಟ್ ಹಾಕವನ ದೊಡ್ಡ ಹಾಕವ. ರನ್ನಿಂಗ್ ದುಕ್ಕೆ ಶೂಸ್. ವಾವ್, ಲೈಟ್ ವೇಟ್ ಅಂತೂ ಅದಾವು, ಲುಕ್ಕು ಡೀಸೆಂಟ್ ಅದಾವ, ಹೌದಿಲ್ಲ? ಮಸ್ತ್ ಸಾಕ್ಸ್, 2 ದಿನ ಬರ್ತಾವೆ. ಟೋಟಲ್ 4 ಜೋಡಿ ಅದಾವ ರೀ. ಆಮೇಲೆ ನಿಮ್ಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ಕಿಂತ ಸಾಕ್ಸ್ ಎಕ್ಸ್ಪೆನ್ಸಿವ್ ಆಗ್ಯಾವ. ಏನು ದಿವ್ಸ ಬಂತ ಮೇಲೆ ಯಾವ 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 ಸಾಕಾತ್ರಿ ನನಗೆ ವರ್ಕ್ ಮಾಡಿ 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 ಮಾಡಿ. ಸ್ವಲ್ಪ ರೆಸ್ಟ್ ಕೊಡ್ರಿ ಎಲ್ಲರೂ ಕೂಡ ನಂಗೆ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅದು ನೋಡ್ರಿ, ಅಲ್ಲಿ ಮಠ ಎಕ್ಸ್ಟೆಂಡ್ ಮಾಡಿರಲ್ಲ, ಅದೊಂದು ಇಷ್ಟೊಂದು 2 ಫೀಟ, ಅದೊಂದು 50 ಸ್ಕ್ವೇರ್ ಫೀಟ್ ಎಕ್ಸ್ಟ್ರಾ ಸಿಗ್ತದೆ ಅದು ಆಫೀಸ್ ಮಾಡೋಕೆ. ಇಷ್ಟು ಬಾತ್ರೂಮ್ ಗಿತ್ರೂಮ್.
ಎಕ್ಸ್ಟೆಂಡ್ ಮಾಡೈತಿ ಸೊ that office ಇನ್ನೂ ದೊಡ್ಡದಾಗಲಿ ಅಂತ. ನಿಮ್ಗೆ ಅನಿಸ್ತಿರ್ಬೇಕು ಇದೇನು ಇಷ್ಟು ಸ್ಪೇಸ್ ಭಾಳ ಇಲ್ಲ ಅಂತ. Almost 45 square feet extra ಆಯ್ತದೆ, which is very good ಅಲ್ಲ. ಇದ್ರಾಗ ಒಂದು ಇನ್ನೊಂದು ಸ್ಮಾಲ್ ಕ್ಯಾಬಿನ್ ಆಗ್ತೈತಿ. ತಿಂತೇನೆ ಇನ್ನು. ಆ್ಯಕ್ಚುಲಿ ನಾನು ಇದು ಬಕೆಟ್ ಆರ್ಡರ್ ಮಾಡವಿದ್ದೆ, ಯಾಕಂದ್ರೆ ಎರಡು ಬಕೆಟ್ ಬೇಕಾಕ್ಕವು ಮಿನಿಮಮ್ ಬಾತ್ರೂಮ್ನಾಗ. ಹಾಂ, ಇದು ಹಿಂಗೆ ತೊಗೊಂಡು ನಿನ್ಗೆ ಹಿಂಗೆ ಹೊಡ್ಯಾಕ ರಪ್ಪ ಅಂತೇಳಿ.
ಏನು ಹೇಳಿದ? ಖರೆ ಹೇಳ್ರಿ ಈಗ.
ಇದು ಹೆಂಗೈತೆ ಗೊತ್ತ ನಮ್ಮಿ?
ಹ್ಞೂ.
ಅದು ವಿಚ್ ಇದು ನೋಡ್ತಿದ್ವಲ್ಲ, ಅದು ನಾವು
ಹಿಂದೊಳ್ಳ.
ತಡೀವಾ.
ಹಿಂದೊಳ್ಳ.
ಓ ಕೆರಿವಂತಿ ವಿಚ್ ಅದು ನೆನಪೈತೆ ನಾವು ಸ್ಟೋರಿ ಬುಕ್ಸ್.
ಹಾಂ, ಕರೆಕ್ಟ್.
ಅದ್ರ ಸೇಮ್ ಹಿಂಗೆ ಐತೆ ನೋಡೋದು.
ಪಪ್ಪ ಬೆನ್ಕೆರಿ ಬೆನ್ಕೆರಿ ಬೆನ್ಕೆರಿ, ನೀನು ಅದಕ್ಕೆ ತೊಗೊಂಬಂದ್ಬಿಟ್ಟೆ. ಹಿಂಗೆ ಇಟ್ಕೊಂಡು ಕೆರ್ಕೊರಿ.
ಹ್ಞೂ, ಕೆರಿ ಹೌದು. ಆ ಈ ಮಜಾ ಆತಿ.
ಸರಿನಾ?
ಹಾಂ.
ಅದಕ್ಕೆ ಎರಡು ತೊಗೊಂಬಂದೆ, ಅವ್ರಿಗೊಂದು ನಿನಗೊಂದು ಅಂತ.
ಆ ಹಾ ಹಾ.
ಏನೇನು ತಂದೆ ನೀನು?
ಮಜೇದಾರ್ ಸೆಂಟರ್ದಾಗ.
ನೋಡು, ತಗೋ, ಕೆರ್ಕೊಂಡು ಕುಂಡ್ರು.
ಆ ಹಾ ಹಾ. ಸ್ವಲ್ಪ ಮನೆ ಹೊಲಸೈತಿ ಮತ್ತು ಹೊಲಸೈತೆ ಅಣ್ಣ ಅನ್ಬೇಡ್ರಿ.
Gift for you.
ಬುಲ್ಲಿ ತಗೋ, ನಿನಗೂ ಗಿಫ್ಟ್, ನಿಂಗೂ ಗಿಫ್ಟ್, ನಿಂಗೂ ನಿಂಗೆ. ಏನು ನಿನಗೆ ತಿನ್ನಾಕಲ್ಲಿ ಅದು ಕೆರ್ಕೊಳಕ್ಲಿ ಅದು ಹಿಂಗೆ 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 ಕೆರ್ಕೊಳಕ್ ಹಿಂಗೆ ಹಿಂಗೆ ಹಿಂಗೆ.
ಆಕಾಶ ಸರಿ ಮತ್ತೆ ಕಾಣಕತ್ತೈತೆ.
ಏನು ಮಸ್ತ್ ಮಾಡ್ಯಾರ.
ಇಲ್ಲ, ಯಾವ ಸ್ವಲ್ಪ ನೋಡಿ, look at this.
Presentation ಹಿಂಗೆ ಮಾಡ್ಬೋದು ಅಂತನೇ ಗೊತ್ತಿಲ್ಲ ನನಗೆ.
ಅಲ್ಲ, this can be presented in this way.
ಅದನ್ನೇ ಹೇಳತ್ತೀನಿ.
Panipuri, welcome panipuri ಕೊಟ್ಟಾಳ ಅಶ್ವಿನಿ.
nice. ಎಲ್ಲರೂ welcome drink ಕೊಡ್ತಾರೆ, ಇವ್ರು welcome panipuri ಕೊಟ್ಟಾರ.
That's me and that's my style.
That's unique Ashwin. ಏನು ಮಾಡೋದು, ಜೋರದ ತಿಂಡಿ.
ಸೊ ಅದು ಯಾವ ಫ್ಲೇವರ್ ಅಂತ ತಿಂದ್ಮೇಲೆ ಗೆಸ್ ಮಾಡ್ಬೇಕು ಎಲ್ಲರೂ.
ಬೀಟ್ರೂಟನ?
ಇಲ್ಲ.
ದಾಳಿಂಬ್ರೆನ?
ಎಸ್, ನೋಡಿ ಹೇಳ್ಬೇಕು.
ಭಾಳಷ್ಟು ಜನಕ್ಕೆ ನಿಮಗೆ ಪರಿಚಯ ಇರ್ಬೋದು ಅಶ್ವಿನಿ ಅಕ್ಕ. ಸೊ ಅವರು ನನ್ನ ಊಟಕ್ಕೆ ಕರೆದಿದ್ರು. ಸೊ ಫಸ್ಟ್ ಪಾನಿಪುರಿ ಕೊಟ್ಟರೆ, ಈಗ ಅದೇನೋ ಒಂಥರ ಯುನಿಕ್ ಕುಕ್ಕಿಂಗ್ ಸ್ಟೈಲ್ ಐತೆ ಅಕ್ಕ ಅಂದ. ಭಾರಿ ಬೆಸ್ಟ್ ಆಗಿತ್ತು ರೆಸಿಪಿ. ಪಾವ್ ಭಾಜಿ ಮಾಡ್ಕೊಂಬಂದಾರ ಮನ್ಯಾಗ ಪಾವ್. ಸೊ ಪಾವ್ ಭಾಜಿ ಅಂತಂದರೆ ಬಟಾಟಿ ಹಾಕಲ್ಲ ರೀ, ಹೈ ಪ್ರೋಟೀನ್. ಸೊ ಹೆಸರು ಕಾಳು ಆಮೇಲೆ ಏನೇನೋ ಹಾಕಿ ಮಸ್ತ್ ಮಾಡಿದ್ಲ ಅಕ್ಕ, ಭಾರಿ ಟೇಸ್ಟಿ ಆಗಿತ್ತು. ಸೊ ನನಗಂತ್ರಿ ಪಾನಿಪುರಿ ಮತ್ತು ಪಾವ್ ಭಾಜಿ ತಿಂದು ಹೊಟ್ಟೆ ತುಂಬಿತ್ತು. ಬಟ್ ಮೇನ್ ಕೋರ್ಸ್ ಇನ್ನೂ ಬಾಕಿ ಐತಿ ಅಂತ ಹೇಳಿ ನಮ್ಮನ್ನೆಲ್ಲರನ್ನೂ ಹಿಂಗೆ ಡೈನಿಂಗ್ ಮೇಲೆ ಕೂಡಿಸಿ ಮೇನ್ ಕೋರ್ಸ್ ಸರ್ವ್ ಮಾಡತ್ತಾಳ್ರಿ ಅಕ್ಕ. ಸೊ ಅದು ಭಾರಿ ಟೇಸ್ಟಿ ಆಗಿತ್ತು. ಎಲ್ಲನೂ ಡಿಶಸ್ ಎಲ್ಲ ಯೂನಿಕ್ ಇದ್ದು. ಇಲ್ಲಿ ನೀವು ನೋಡ್ಬೋದು ಪ್ಲೇಟ. ಸೊ ಇದ್ರಾಗ ನನಗೆ ಹೇಳಕ್ಕೆ ಬರುವಲ್ಲು, ಏನೇನೋ ಏನೇನೋ ಡಿಶಸ್ ಅದಾವ್ರಿ. ಸೊ ಯಮ್ಮಿ ಅಂದ್ರೆ ಯಮ್ಮಿ ಆಗಿತ್ತು.
ಹೆವಿ ಚೀಟ್ ಡೇ ಆಗ್ಬಿಡ್ತು ನಂದು ಅಶ್ವಿನ್ ಸಂಬಂಧ.
ಸೋ ಟೇಸ್ಟಿ.
ತುಲಾಭಾರ.
ಬೇಡ.
ಊಟ ಅಂದರೆ ಹೆವಿ ಆಗೈತೆ ರೀ, ಸ್ವಲ್ಪ ಉಳ್ದಿದ್ದೆ ಒಂದು 10 ನಿಮಿಷ ಅಂತಂತ ಹೇಳಿ. ಸೊ ಅಕ್ಕ ಕುಬ್ಸ ಮಾಡಿದ್ರೆ ಭಾರಿ ಚಲೋ ಅನ್ನಿಸ್ತು. ಹಿಂಗಿತ್ತು ರೀ ಇವತ್ತಿನ ದಿನ. ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೆ ನಾನು. ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ ಅಂತ ಹೇಳ್ತಾ, ಸೊ ನಾಳೆ ವೆರಿ ಸ್ಪೆಷಲ್ ಲಾಗ್ ಬರೋದದ. ಸೊ ಮತ್ತೆ ಸಿಗ್ತೀನಿ. Until then, have a good day. Love you all. Bye.